ಹಾಯ್, ಹಲೋ, ನಮಸ್ತೆ. ಇವತ್ತು ನಾನು ಬ್ಯೂಟಿಫುಲ್ ಆದ ಎರಡು ಮಹಡಿ ಮನೆ ಆ, ಮಾರಾಟಕ್ಕಿದೆ. ಆ, ಒಟ್ಟು ಸ್- ಎರಡು ಸಾವಿರದ ಮುನ್ನೂರು ಸ್ಕ್ವೇರ್ ಫೀಟ್ನಲ್ಲಿರುವಂತಹ ಈ ಮನೆ. ಆ, ಕೆಳ ಮಹಡಿಯಲ್ಲಿ ಮೂರು ಬೆಡ್ರೂಮ್ ಇದೆ, ಮೇಲ್ಗಡೆ ಎರಡು ಬೆಡ್ರೂಮ್ ಇದೆ. ಹಾಲ್ ಬಂದ್ಬಿಟ್ಟು ಲಿವಿಂಗ್ ಹಾಲ್ ಇದೆ, ಡೈನಿಂಗ್ ಹಾಲ್ ಇದೆ, ಅಟ್ಯಾಚ್ ಬಾತ್ರೂಮ್, ಡಿಟ್ಯಾಚ್ ಬಾತ್ರೂಮ್ ಎಲ್ಲ ಇದೆ. ಟೋಟಲ್ ಹನ್ನೆರಡು ಸೆನ್ಸ್ ಜಾಗ ಇದೆ, ಅದರಲ್ಲಿ ಐದು ಸೆನ್ಸ್ ರೆಕಾರ್ಡ್ ಇದೆ. ರಸ್ತೆ ತಾಗಿಯೇ ಇದೆ ಆಯ್ತಾ. ಈ ಮನೆಯ ಎದುರುಗಡೆನೆ ರಸ್ತೆ ಕೂಡ ಇದೆ. ಯಾವ ಪ್ಲೇಸ್ ಎಲ್ಲ ನಾನು ಕೊನೆಯದಾಗಿ ಹೇಳ್ತೇನೆ. ಆ, ಮೊದಲು ನಾವು ಈ ಮನೆಯ ಸುತ್ತಲೂ ಒಮ್ಮೆ ನಾನು ನಿಮಗೆ ತೋರಿಸ್ತೇನೆ. ಓಕೆ, ಬನ್ನಿ. ಆರು ತೆಂಗು ಇದೆ. ಓಕೆ, ಫಲವತ್ತಾದ ತೆಂಗುಗಳಿದೆ. ಆ, ಇನ್ನು ಪೇಂಟ್ ಎಲ್ಲ ಇನ್ನೂ ಆಗಬೇಕಷ್ಟೇ. ಇದು ಸ್ವಲ್ಪ ಸಮಯದ ಮುಂಚೆ ಮಾಡಿದಂತಹ ಪೇಂಟ್ ಇದು. ಪೇಂಟ್ ಎಲ್ಲ ಮಾಡಿದರೆ ಇನ್ನೂ ಬ್ಯೂಟಿಫುಲ್ ಆಗ್ಬೋದು.
ಈ ಆರ್ಚ್ ನೆಕ್ಸ್ಟ್.
ಇದು ಈ ಮನೆಯ ಮೇಲ್ಮಹಡಿ. ಇದು ರೀಸೆಂಟಾಗಿ ಅಪ್ಗ್ರೇಡ್ ಮಾಡಿದಂತಹ ಬಿಲ್ಡಿಂಗ್ ಇದು. ಆ, ಕೆಳಗಡೆ ಇತ್ತು, ಅದನ್ನು ಇದೀಗ ಹೊಸದಾಗಿ ಮೇಲ್ಗಡೆ ನಿರ್ಮಿಸಿದಂತಹ ಬಿಲ್ಡಿಂಗ್. ಇದರಲ್ಲಿ ಒಟ್ಟು ಎಷ್ಟು ಕೋಣೆಗಳಿವೆ, ಎಷ್ಟು ಸ್ಕ್ವೇರ್ ಫೀಟ್ ಮನೆ ಇದು ಅಂತೇಳಿ ನಾವು ಈಗ ನಿಮಗೆ ಹೇಳ್ತೇವೆ. ಇದು ಬಾಡಿಗೆಗೆ ಕೊಟ್ಟಿದ್ದಾರೆ. ಓಕೆ, ಇದು ಕೂಡ ಒಂದು ಇನ್ಕಮ್ ಅಂತ ಹೇಳ್ಬೋದು.
ಇದರಲ್ಲಿ ಒಂದು ಸಾವಿರ ಸ್ಕ್ವೇರ್ ಫೀಟ್ ಇದೆ. ಹೊಸ ಮನೆ ಇದು, ಒಂದು ಮೂರು ನಾಲ್ಕು ತಿಂಗಳಾಯ್ತು ಅಷ್ಟೇ.
ಎಷ್ಟು ಎಷ್ಟು ರೂಮ್ ಇದೆ ಟೋಟಲ್?
ಎರಡು ಬೆಡ್ರೂಮ್ ಇದೆ.
ಎರಡು ಬೆಡ್ರೂಮ್, ಕಿಚನ್
ಹೌದು. ಒಂದು ಕಿಚನ್ ಇದೆ, ಹಾಲ್ ಇದೆ, ಒಂದು ಚಾವಡಿ ಥರ ಆ ಥರ ಎಲ್ಲ ಉಂಟು.
ಹಾಂ ಒಂದು ಅಟ್ಯಾಚ್ ಇದೆಯಾ ಬಾತ್ರೂಮ್?
ಅಟ್ಯಾಚ್ ಬಾತ್ರೂಮ್ ಇದೆ ಒಂದು, ಒಂದು ಕಾಮನ್.
ಒಂದು ಅಲ್ಲ, ಒಂದು ಕಾಮನ್ ಅಲ್ಲ. ಓಕೆ ಸ್ನೇಹಿತರೆ, ನಾವು ಇದರ ಒಳಗಡೆ ಹೇಗಿದೆ ಅಂತೇಳಿ ನೋಡ್ಕೊಂಡು ಬರೋಣ ಬನ್ನಿ. ನೂರೈವತ್ತು ಸ್ಕ್ವೇರ್ ಫೀಟ್ ಹಾಲ್ ಇದೆ ಇಲ್ಲಿ. ಹಾಗೆಯೇ ಒಳಗಡೆ ಎಂಟ್ರಿ ಆಗ್ತಿದ್ದಂತೆ ಬಲಬದಿಗೆ ಬೆಡ್ರೂಮ್ ಇದೆ. ಓಕೆ, ಇನ್ನೂ ಫಿನಿಶ್ ಆಗಲಿಲ್ಲ, ಕಂಪ್ಲೀಟ್ ವರ್ಕ್ ಆಗಲಿಲ್ಲ. ಓಕೆ, ಒಂದು ನೈಂಟಿ ಪರ್ಸೆಂಟ್ ಮುಗಿದಿದೆ, ಇನ್ನೂ ಒಂದು ಟೆನ್ ಪರ್ಸೆಂಟ್ ಬಾಕಿ ಇದೆ. ಹಾಗೆಯೇ ಕಾಣ್ಬೋದು. ಇದು ಕಾಮನ್ ಬಾತ್ರೂಮ್. ಓಕೆ, ಇಲ್ಲಿ ಬಟ್ಟೆ ಒಗೆಯೋಕ್ಕೆ ಕಲ್ಲೆಲ್ಲ ಹಾಕಿದ್ದಾರೆ ನೋಡಿ. ಸರ್, ಇದ್ರ ಡೀಟೇಲ್ ಹೇಳಿ ಸರ್, ಈ ಮನೆಯದು ಕಂಪ್ಲೀಟ್ ಡೀಟೇಲ್ಸ್ ಹೇಳಿ.
ಅದು ಇದರಲ್ಲಿ ಟೋಟ್ಲ್ ಹನ್ನೆರಡು ಸೆನ್ಸ್ ಆಗಿದೆ. ಇದರಲ್ಲಿ ಐದು ಸೆನ್ಸ್ ಕನ್ವರ್ಷನ್ ನೈನ್ ಲೆವೆಲೆಲ್ಲ ಆಗಿದೆ ಈಗ. ಇನ್ನು ಏಳು ಸೆನ್ಸ್ ಆಗಿದೆ, ಅದು ರೆಕಾರ್ಡ್ಸ್ ಕೊಡ್ಬೋದು. ನಾಲ್ಕು ಬೆಡ್ರೂಮ್ ಕೆಳಗಡೆ ಇದೆ, ಕೆಳಗಿನ ಫ್ಲೋರ್ ನಾಲ್ಕು ಇದೆ, ಮೇಲೆ ಎರಡು ಬೆಡ್ರೂಮ್ ಇದೆ. ನಾವು ಹೇಳೋದು ಅರುವತ್ತು ಲಕ್ಷ ಹೇಳ್ತೇವೆ ಇದಕ್ಕೆ. ರೋಡ್ ಸೈಡ್ ಬೆಳ್ತಂಗಡಿ, ನಮ್ಮ ಉಪ್ಪಿನಂಗಡಿಯಿಂದ ಫೈವ್ ಕಿಲೋಮೀಟ್ರ್ ಅಷ್ಟೇ, ಪೇಟೆಯಿಂದ ನಾಲ್ಕೂವರೆ ಐದು ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ದಿಕ್ಕಿನಲ್ಲಿರುವಂಥ ಮನೆ ಇದು. ಒಂದು ಅರುವತ್ತಂತ ಹೇಳೋದು ನಾವು, ಮತ್ತೆ ನಾವು ಮಾತಾಡಿದ್ರೆ ಹೆಚ್ಚು ಕಮ್ಮಿ ಬರ್ಬೋದು ಇದು ಮನೆ. ಹೆಚ್ಚು ಕಮ್ಮಿ ಮಾಡಿ ನಾವು ಕೊಡ್ತೇವೆ.
ಲೊಕೇಶನ್ ಹೇಳಿ, ಕರೆಕ್ಟ್ ಲೊಕೇಶನ್ ಹೇಳಿ.
ಉಪ್ಪಿನಂಗಡಿಯಿಂದ ಬೆಳ್ತಂಗಡಿ ರೋಡು, ಉಪ್ಪಿನಂಗಡಿಯಿಂದ ಐದು ಕಿಲೋಮೀಟ್ರ್ ಆಗ್ತದೆ ಇಲ್ಲಿಗೆ. ಕರಾಯ ಆದಮೇಲೆ ಕಲ್ಲೇರಿ ಜಂಕ್ಷನ್ನಿಂದ ಹಾಫ್ ಕಿಲೋಮೀಟ್ರ್.
ಧರ್ಮಸ್ಥಳದಿಂದ ಎಷ್ಟಾಗುತ್ತೆ?
ಕಕ್ಕೆಪದವು ರೋಡ್ ಹೋಗ್ತದೆ ಇದು, ಧರ್ಮಸ್ಥಳಕ್ಕೆ ಹೋಗುವಂಥ ರೋಡು. ಧರ್ಮಸ್ಥಳ ಹೋಗುವಂಥ ರೋಡಲ್ಲಿ ಒಂದು ಅರ್ಧ ಕಿಲೋಮೀಟರ್ ಒಳಗಡೆ ಬರಬೇಕು.